ಒಂದು ಹರಿ ಓಂ ಅಂದ್ರೆ welcome to god, ದೇವರಿಗೆ ಸ್ವಾಗತ. ಹರಿ ಓಂ ಅಂದ್ರೆ ನಮ್ಮ ಬ್ರೈನ್ ಸ್ಟಿಮ್ಯುಲೇಷನ್, ನಮ್ಮ ಬ್ರೈನ್ ಅನ್ನ ಆಕ್ಟಿವ್ ಮಾಡುವ ಒಂದು ಶಬ್ದ ಇದ್ರೆ ಅದು ಓಂಕಾರ ಮಾತ್ರ, ಓಂಕಾರ ಮಾತ್ರ. ಹರಿ ಓಂ. ಹರಿ ಓಂ ಅಂದ್ರೆ ನಿನಗೆ ನಮಸ್ಕಾರ, ಹರಿ ಓಂ ಅಂದ್ರೆ ನಿನಗೆ ಸ್ವಾಗತ, ಹರಿ ಓಂ ಅಂದ್ರೆ ಏನೆಲ್ಲ ಅದರಲ್ಲಿ ನಾವು ಏನ್ ಮಾಡಬಹುದು, ಅಷ್ಟು ಅರ್ಥ ಇದೆ ಅಲ್ವಾ? ಏಯ್ತ್ ನೈನ್ತ್ ಟೆಂತ್ ಅಲ್ವಾ? ಆಳ ಹೊಂಡ, ಒಂದು ಸೆಂಟಿಮೀಟರ್ ಕಡಿಮೆ ಹರಿದ್ರೆ ಹೇಳಿ ಮಾಡಲ್ಲ. ಪಾಸ್ ಆಗ್ಬೇಕಾದ್ರೆ ನೂರಕ್ಕೆ ನೂರು ಸಿಕ್ಬೇಕು, ಹಾಗಿದ್ರೆ ಮಾತ್ರ ಪಾಸ್ ಅಲ್ವಾ? ಈ ಸಲ ನಿಮ್ಮ ಶಾಲೆಗೆ ನೂರಕ್ಕೆ ನೂರು ಸಿಕ್ಕಿದೆ, ಗೊತ್ತಿದೆಯಾ? ನೂರಕ್ಕೆ ನೂರು ಸಿಕ್ಕಿದೆ. ಯಾಕಂದ್ರೆ ಬ್ಯೂಟಿಫುಲ್, ಬ್ಯೂಟಿಫುಲ್. ಆಯ್ತು, ಈಗ ಇವತ್ತು ನಾವು ಹೇಳುವ ಯೋಗ ಅಂತೇಳಿ ನಾನು ಅದಕ್ಕಿಂತ ಒಳ್ಳೇದು ಹೇಳ್ತೇನೆ. ಯೋಗ ಚಿತ್ತವೃತ್ತಿ ನಿರೋಧ. ಯೋಗ ಯಾಕೆ ಬೇಕು? ಯಾಕೆ ಬೇಕು ಯೋಗ? ಊಟ, ತಿಂಡಿ, ಕಾಫಿ, ಮನೆ ಕೆಲಸ, ಶಾಲೆ ಇಷ್ಟು ಸಾಕಾಗಲ್ವಾ? ನಾವು ಆರಾಮಿದ್ದೇವೆ, ನಮ್ಗೆ ಯಾವುದೇ ರೋಗ ಇಲ್ಲ, ಯಾವುದೇ ಪ್ರಾಬ್ಲಮ್ ಇಲ್ಲ. ಯಾಕೆ ಯೋಗ ಬೇಕು ಹೇಳಿ? ಯಾಕೆ ಬೇಕು ಹೇಳಿ? ಹುಷಾರಿಲ್ದಿದ್ರಲ್ವ ಡಾಕ್ಟರ್ ಹತ್ರ ಹೋಗೋದು? ಸುಮ್ ಸುಮ್ನೆ ಡಾಕ್ಟರ ಗಾಡಿ ಹಾಳಾದ್ರೆ ಅಲ್ವಾ ಗ್ಯಾರೇಜ್ ಹೋಗೋದು? ಇದು ಗಾಡಿಯನ್ನ ಬ್ಯಾಲೆನ್ಸ್ ಮಾಡೋದಲ್ಲ ಯೋಗ, ಚಿತ್ತ ವೃತ್ತಿ ನಿರೋಧ. ನಮ್ಮ ಮನಸ್ಸಿಗೆ ಒಂದು ತರಬೇತಿಯನ್ನು ಕೊಡೋದಿದ್ರೆ ಅದು ಯೋಗ. ಎರಡನೇ ಆಸನ ಇದೆಲ್ಲ ಕಡೆಗೆ, ಪ್ರಾಣಾಯಾಮ ಎಲ್ಲ ಕಡೆಗೆ. ಇಡೀ ನಮ್ಮ ಯೋಗದಿಂದ ನಮ್ಮ ಮನಸ್ಸು ಗಟ್ಟಿಯಾಗ್ತದ, ನಮ್ಮ ಮನಸ್ಸು ನಿರೋಧವಾಗಿ ಅಂದ್ರೆ ಯಾವುದೇ ಇದಕ್ಕೆ ಇದು ಎದುರಿಸ್ತದ, ಆವಾಗ ನಮಗೆ ಯೋಗ ಉಪಯೋಗ. ಇಲ್ದಿದ್ರೆ ದೇಹ ಚಂದ ಮಾಡಿ ಇಟ್ಕೊಂಡು ಮನಸ್ಸು ಸರಿ ಇಲ್ದಿದ್ರೆ, ಮನಸ್ಸು ಸರಿ ಇಲ್ದಿದ್ರೆ ಅಲ್ವಾ, ಮನಸ್ಸು ಎಲ್ಲ ಈಗ ಚಂದದ ಏನು ಗೊತ್ತಾ? ರೆಡಿ ಒನ್ ಟೂ ತ್ರೀ ಶಬ್ದವೇ ಬರುದಿಲ್ಲ, ಶಬ್ದವೇ ಬರುದಿಲ್ಲ. ಗೊತ್ತಾಯ್ತಾ? ಇದನ್ನ ಇನ್ನೊಂದ್ಸಲ ಚಂದ ಮಾಡಿ ಮಾಡ್ಬೇಕು. ಅದಕ್ಕೆ ಹೆಡ್ಡಿಂಗ್ ಇದೆ, heading knee clap, ready one two three. Cheek clap, ready one two three. Head clap, ready one two three. ಈಗ sky ready one two three, ready one two three. ವಾ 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 ವಾ. ಎಡದಿಂದ ಬಿಡಿ, ಬಲ.
ಆರಾಮ್ಸೆ ನಾವು ಬಿಡಬೇಕು, ಸ್ಟ್ರೈಟ್ ಇರಬೇಕು. ರೆಡಿ, ಸ್ಟಾರ್ಟ್. ಎಡ ಬಲ. ನೀವು ಸರಿಯಾಗಿ ಬೆಳಿಗ್ಗೆ ಸಾಯಂಕಾಲ ಮಾಡ್ತೀರಾ? ನೀವು ಫೇಲ್ ಆದರೆ ನೀವು ಹೇಳಿದಾಗ ನಾನು ಕೇಳ್ತೇನೆ, ಚಾಲೆಂಜ್. ಬೆಳಿಗ್ಗೆ ಸಂಜೆ ಡೈಲಿ ಸೂರ್ಯೋದಯಕ್ಕೆ ಸೂರ್ಯಾಸ್ತಕ್ಕೆ ಮಾಡಿ ನಿಮ್ಮ ಮೆಮೊರಿ ಪವರ್ ಎಷ್ಟು ಚೆನ್ನಾಗಾಗುತ್ತೆ ಅಂದ್ರೆ ಅದು. ಭ್ರಮರ ಅಂದ್ರೇನು? ಮತ್ತೆ ಕಿವಿಯ ಒಳಗೆ ನೋಡಿ, ಕಿವಿ, ಕಣ್ಣು, ಮೂಗು, ಇಲ್ಲಿ ತುಟಿಯ ಮೇಲೆ, ತುಟಿಯ ಕೆಳಗೆ. ಇದು ನೋಡಿದರೂ ದುಂಬಿ ಹಾಗೆ ಇದೆ, ಹೌದಾ? ಹೌದಾ? ಸರಿ, ಈಗ ನಾವು ಏನ್ ಮಾಡ್ಬೇಕಂದ್ರೆ.